ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ನಾವು ಉಡಾ ಗ್ರಾಮದ ಶ್ರೀ ದುರ್ಗಪ್ಪ ಎನ್ನುವರ ಭತ್ತದ ಗದ್ದೆನಲ್ಲಿದ್ವಿ. ಈ ಗದ್ದೆ ಒಂದು ತಿಂಗಳ ಗದ್ದೆ ಐತಿ ಈಗ ಪ್ರೆಸೆಂಟ್. ಇವತ್ತಿನ ಡೇಟಿಗೆ ಒಂದು ತಿಂಗಳಾಗದ. ಇದೇನಾಗ್ಬಿಟ್ಟೈತೆ ಅಂದ್ರೆ ಬರೀ ಕೊಳವೆ ಬಂದ್ಬಿಟ್ಟೈತೆ ರೀ, ಸಿಕ್ಕಾಪಟ್ಟೆ ಕೊಳವೆ. ಕೊಳವೆ ಬಂದ್ಗಟ್ಲೆ ದುರ್ಗಪ್ಪ ಏನಂದ್ರು, ಇದು ಸರ್ ಈ ಗದ್ದೆ ನಮಗೆ ಡೌಟ್ ಬಂದ್ಬಿಟ್ಟೈತೆ, ಇದು ಚೆನ್ನಾಗಾಗುತ್ತಾ ಇಲ್ಲ ಅಂತ ಕೇಳಿದ್ರು. ನಾನು ಹೇಳಿದೆ, ನಮ್ಮ ಊರ್ವಿ ಕಂಪ್ನಿಯ ಮ್ಯಾಜಿಕ್, ನೇಸರ್ ಮ್ಯಾಜಿಕ್ ಅನ್ನೋ ಒಂದು ಪ್ರಾಡಕ್ಟನ್ನು ಕೊಟ್ಟಿದ್ದೆ, ಪೌಡ್ರ್ ಫಾರ್ಮೇಷನ್ನು. ಅದನ್ನು ಹಾಕಿದ ಮೇಲೆ ಹೇಳಿದೆ ನಾನು, ಇದಕ್ಕೆ ಭತ್ತ ಒಗರಾಗುತ್ತಾ, ಆ ಕೊಳವೆ ಹುಳ ಆಟೋಮೆಟ್ಲಿ ಅಲ್ಲೇ ಸತ್ತೋಗುತ್ತಾ ಇಲ್ಲ ಹೊರಗೆ ಹೋಗುತ್ತಾ, ಎರಡರಕ್ಕೆ ಒಂದಾಗುತ್ತೆ ಅಂತಂದ್ರು. ಇವತ್ತು ನಿಮ್ಮ ಕಣ್ಣೆದುರಿಗೆ ತೋರಿಸ್ತೀನಿ ಸರ. ಇದು ಒಂದು ಬಡ್ಡೆ, ಇದಕ್ಕೆ ನಾನು ಬಡ್ಡೆಗಳಿಗೆ ಹಾಕ್ಸಿಲ್ಲ. ನೇಸರ್ ಮ್ಯಾಜಿಕ್ ಎಕರೆಗೆ 1 ಕೆಜಿ ಪ್ರಮಾಣದಲ್ಲಿ ಕೊಟ್ಟಿದ್ದೀನಿ. ಈಗೇನು ಕಾಣ್ತದಲ್ಲ, ಇದು ಒಂದು ಬಡ್ಡೆ ಸರ. ಇಲ್ಲಿ ಕೊಳವೆ ನೀವು ನೋಡ್ಬೋದು, ನಿಮ್ಗೆ ಕೊಳವೆ ತೋರಿಸ್ತಾ ಇದ್ದೀನಿ. ಅವು ಆ ಹುಳ ಹೋಗ್ಬಿಟ್ಟತ್ತೆ ಹೊರಗಡೆ. ಆ ಕೊಳವೆ ಸುಮ್ಕೆ ನಾರ್ಮಲಾಗಿ ಒಣಗಬೇಕು, ಒಣಗೋಗ್ತದೆ ಕೊಳವೆ. ಇವತ್ತು ಕೊಳವೆ ಕೂಡ ಕಂಟ್ರೋಲ್ ಆಗುತ್ತೆ, ಬಡ್ಡೆ ಕೂಡ ತುಂಬ ಚೆನ್ನಾಗಿ ಬಂದೈತೆ. ಆನಂತರ ನೋಡ್ಬೋದು ನೀವು, ಮರಿಗಳ ಪ್ರಮಾಣ ಸಿಕ್ಕಾಪಟ್ಟೆ ಪ್ರಮಾಣದಲ್ಲಿ ಮರಿಗಳು ಬಂದೈತೆ. ಬರೀ ಇದನ್ನು ನಾನೇ ಮಾತಾಡ್ಸೋದಲ್ಲ, ಇವತ್ತು ನಮಗೆ ಪ್ರತ್ಯಕ್ಷದರ್ಶಿಗಳು ಕೂಡ ಬಂದಿದ್ದಾರೆ ದೂರದಿಂದ. ಒಂದು 50 ಎಕರೆ ಫಾರ್ಮರ್ ಅವರು ನಿಮ್ಮ ಹೊಲ ನೋಡ್ಕೊಂಡು ಇಡೀ ಊರ್ವಿ ಕಂಪ್ನಿಯ ಪ್ರಾಡಕ್ಟನ್ನು ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ಬೋದು ನೀವು, ಅವ್ರ ಜೊತೆಗೆ ಕೂಡ ಮಾತಾಡ್ಸೋಣ. ದುರ್ಗಪ್ಪ, ನಮಸ್ಕಾರ ರೀ.
ಹೇಳಿ ಸರ್. ನಮಸ್ಕಾರ ರೀ.
ನಮ್ಮ ನೇಸರ್ ಮ್ಯಾಜಿಕ್ ಯೂಸ್ ಮಾಡ್ಕಿನ ಮುಂಚೆಗೆ ನಿಮ್ಮ ಹೊಲ ಹೆಂಗಿತ್ತು?
ಅದು ಬೇರೆ ಇತ್ತು ರೀ, ಈಗ ಅದು ಹಾಕಿದಲ್ಲಿದ್ದ ಬೇರೆ ಐತ್ರಿ ಗದ್ದೆ.
ಏನೇನಿತ್ತು, ಹೆಂಗಿತ್ತು, ಹೆಂಗಾಯಿತು, ಅದು ಬೇಕು ನನಗೆ.
ಅದು ಏನು ಹೇಳ್ರಿ, ಅವಾಗ ಸ್ವಲ್ಪ ಕೆಂಪು ಕೆಂಪಗಿತ್ತ, ಪೂರ್ತಿ ಕೆಂಪಗಾಗಿತ್ತು.
ಕೆಂಪಗಾಗ್ಬಿಟ್ಟತ್ ಪೂರ್ತಿ.
ಸ್ವಲ್ಪ ಪೈಪ್ ಗೀಪ್ ಇದ್ವು.
ಪೈಪ್ ಹೆಂಗಿದ್ವು?
ಜಾಸ್ತಿ ಬೇಜಾನ್ ಇದ್ರು ಇದರಲ್ಲಿ.
ಸಿಕ್ಕಾಪಟ್ಟೆ.
ಅವೆಲ್ಲ ಮುರಿದು ಕಾಸಿ ಈಗ ಮಾಚಿಗೇನು ಅವೆಲ್ಲ ಬಂದೇ ಇಲ್ಲ.
ಬಗಲ್ ಮರಿಗಳಿಗೆ ಏನಾರು ಕೊಳವೆ ಬಂದದ?
ಈ ಬಗಲ್ ಮರಿ ಕೊಳೆ ಬೀಗಲ್ ಬಿಡ್ರಿ, ಬಂದಿಲ್ಲ ರೀ.
ಕೊಳವೆ ಬಂದಿಲ್ಲ. ನೇಸರ್ ಮ್ಯಾಜಿಕ್ನ ಉಳಿದಂಥ ರೈತರೆಲ್ಲ ಬಳಸ್ಬೋದೇನ್ರಿ?
ಏ ಬಳಸ್ಬೋದು ರೀ, ಮನ್ಸಾರ ಬೆಳೆಸ್ಬೋದು ಅದನ್ನ.
ಹೌದಲ್ರಿ? ಮನ್ಸಾರ ಬಳಸ್ಬೋದು.
ಹೌದು ರೀ.
ತುಂಬ ಚೆನ್ನಾಗಿ ಗದ್ದೆ ಬರ್ತದ.
ಈಗ ನಾನು ಅದನ್ನ ಬಳಸಿಲ್ಲ ಅಂತಂದ್ರೆ ಗದ್ದೆ ಬೇರೆ ಆಗಲ್ಲ, ಚೇಂಜ್ ಆಗ್ಬಿಡತ್ತೆ ರೀ.
ಚೇಂಜ್ ಆಗಿಬಿಟ್ಟತೆ.
ಹ್ಞೂ.
ಒಂದು ತಿಂಗಳಲ್ಲೇ ನಿಮಗೆ ರಿಸಲ್ಟ್ ಎಷ್ಟು ದಿವ್ಸಕ್ಕೆ ರಿಸಲ್ಟ್ ಕಾಣುತ್ತೆ ನಿಮ್ಗೆ ಅದು ನೇಸರ್ ಮ್ಯಾಜಿಕ್ ಹಾಕಿ?
ಈಗ ಕರೆಕ್ಟ್ ಇವತ್ತಿಗೆ 10 ದಿನ ಆಯ್ತು ನೋಡ್ರಿ ಅದನ್ನ ಹಾಕಿ.
10 ದಿನದಲ್ಲೇ ಇಷ್ಟೆಲ್ಲ ಬದಲಾವಣೆ ಆಗ್ಯದ.
ಇಲ್ರಿ, ಅದು ಹಾಕಿ ಒಂದು 5-6 ದಿನದಲ್ಲೇ ಬದಲಾಯ್ತು ಗದ್ದೆ.
5-6 ದಿನದಲ್ಲಿ ಬದಲಾಯಿತು ಸರ.
ಹಾಂ.
ಈ ಕುರಿತಾಗಿ ನಿಮಗೆ ಧನ್ಯವಾದಗಳು ಸರ. ನಮ್ಮ ಇನ್ನೊಬ್ಬರು ನಮ್ಮ ಫ್ರೆಂಡ್ ಅವರು ಇದ್ದಾರೆ. ಗೌಡ್ರೆ ನಮಸ್ತೆ.
ಹೇಳಿ ಸರ್.
ನೀವಿಲ್ಲಿ ಪ್ರತ್ಯಕ್ಷದರ್ಶಿಗಳಾಗಿ ಬಂದಿದ್ದೀರಿ.
ಹಾಂ ಸರ್.
ಈ ಗದ್ದೆ ನೋಡ್ರಿ ನಿಮ್ಗೆ ಏನು ಅನ್ನಿಸ್ತದ?
ಸರ್, ಈ ಗದ್ದೆ ಬಗಲು ಬಡ್ಡಿ ಚಿಗುರು ಸ್ವಲ್ಪ ಚೆನ್ನಾಗಿ ಬಂದೈತೆ ಸರ.
ಹ್ಞೂ ರೀ.
ಇವರು ದುರ್ಗಪ್ಪರು ಬಂದು ನಾವು ಕೇಳಿದ್ವಿ, ಏನು ಹಾಕಿರಿ ಇದಕ್ಕೆ ಅಂತ ಹೇಳಿದಾಗ ನಮ್ಮ ಸರ್ ಸಜೆಷನ್ ಮಾಡಿದರು, ನೈಸರ್ಗಿಕ ಮ್ಯಾಜಿಕ್ ಅಂತೇಳಿ ಒಂದು ಪುಡಿ ಕೊಟ್ಟಿದ್ದಾರೆ.
ಹ್ಞೂ ರೀ. ಹಾಂ ರೀ. ನೇಸರ್ ಮ್ಯಾಜಿಕ್. ಹಾಂ ಹಾಂ,
ಅದನ್ನು ಹಾಕಿವಿ, ಹಾಕಿದಲ್ಲಿಂದ ಚೆನ್ನಾಗಿ ಬಂತು ಅಂತ ಹೇಳಿದಾರೆ ಸರ್.
ಹೌದಾ?
ಈಗ ಈ ಹೊಲ ಮತ್ತು ಪಕ್ಕದ ಹೊಲ ನೋಡಕತ್ತಿದ್ವಿ ಸರ್ ಅಲ್ಲಿ ಮುಂದೆ.
ಹ್ಞೂ ರೀ, ಹ್ಞೂ ರೀ.
ಅಲ್ಲಿಗೆ ಇಲ್ಲಿಗೆ ನೋಡ್ತಪ್ಪ ಅಂದ್ರೆ ಇದು ಸ್ವಲ್ಪ ಚೇಂಜ್ ಕಾಣುತ್ತೆ ಸರ್, ಹೊಲ ಚಲೋ ಬರ್ತದೆ ಚಿಗುರು.
ಚೇಂಜ್ ಕಾಣುತ್ತೆ. ಆಮೇಲೆ ಕೊಳವೆ ಸಮಸ್ಯೆ ಸಿಕ್ಕಾಪಟ್ಟೆ ನಿಮ್ಮ ಸಿಂಧನೂರು ಭಾಗದಲ್ಲಿ.
ಹೌದು ಸರ್.
ಈ ಹೊಲದಲ್ಲಿ ಕೊಳವೆ ನೋಡಿದ್ರೆ ನೀವೇನು ಅನಿಸ್ತದ?
ಸರ್, ಈ ಹೊಲ್ದಾಗ ಎಲ್ಲಿ ಒಂದು ಕೊಳವೆ ಕಾಣಲ್ಲ ಸರ್, ಅದನ್ನೇ ಚೆಕ್ ಮಾಡಕತ್ತೀವಿ. ಒಂದೊಂದು ಎಲ್ಲೇನಿದ್ದು ಅದು ಒಣಗಿದಂಗೆ ಕಾಣಕತ್ತೆ ಸರ್.
ಒಣಗಿದಂಗೆ ಕಾಣಕತ್ತೈತೆ.
ಹೌದು ಸರ್.
ತುಂಬ ಧನ್ಯವಾದಗಳು ಸರ್ ನಿಮಗೆ. ಉಳಿದಂಥ ನನ್ನ ಎಲ್ಲ ಆತ್ಮೀಯ ರೈತ ಬಾಂಧವರೇ, ನಿಮಗೇನಂದರೆ ಕೊಳವೆ ಸಮಸ್ಯೆ ಏನೇ ಇದ್ದರೂ ಕೂಡ ನೇಸರ್ ಮ್ಯಾಜಿಕ್ ಯೂಸ್ ಮಾಡೋದ್ರಿಂದ, ಅದು ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿದ್ದರೂ ಕೂಡ ಅದು ಬೆಳೆಯಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳು ತರ್ತದ. ಅದರಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಕಂಟೆಂಟ್ಗಳು ಬೆಳೆಯನ್ನು ಒಗರನ್ನಾಗಿ ರೆಡಿ ಒಗರಾಗ್ತದೆ, ಬೆಳೆ ಸ್ವೀಟ್ನೆಸ್ ಇರಂಗಿಲ್ಲ. ಆಮೇಲೆ ಬಲಿತದ, ಅಂದರೆ ಇಮಿಡಿಯೇಟ್ ಗ್ರೋತ್ ಬರ್ತಾ, ಆ ನಂತರ ಬೇರುಗಳು ಸಮ ರೂಟು ಚೆನ್ನಾಗಿ ಆಗ್ತದ. ಆ ನಂತರ ಇನ್ನೊಂದು ಏನಂದರೆ ಬೆಳೆಯಲ್ಲಿ ಹೊಸ ಚೈತನ್ಯ ಬರ್ತಾ. ಹಂಗಾಗಿ ಆ ಹುಳ ಏನಾಗುತ್ತೆ, ಒಗರಾದಕ್ಕೆ ಅದನ್ನು ತಿನ್ನೋಕೆ ಇಷ್ಟಪಡಂಗಿಲ್ಲ ಬೆಳೆನ. ಆಮೇಲೆ ಗ್ರೋತ್ ಬಂದಿರೋ ಸಲುವಾಗಿ ಹುಳ ಅಲ್ಲೇ ಹಾರ್ಕೊಂಡು ಹೋಗುತ್ತಾ. ಒಂದು ಅದ್ರೊಳಗೆ ಕೊಳವೆ ಒಳಗೆ ಸತ್ತೋಗ್ಬೇಕು ಒಂದು, ಇಲ್ಲಾಂದರೆ ಹೊರಗಡೆ ಬಂದು ಹಾರ್ಕೊಂಡು ಹೋಗ್ಬೇಕು. ಉಳಿದಂಥ ಯಾವುದೇ ಬಡ್ಡಿಗಳಿಗೂ ಯಾವುದೇ ಮರಿಗಳಿಗೂ ಕೂಡ ಆ ಒಂದು ಕೊಳವೆ ಸಮಸ್ಯೆ ಬರಲ್ಲ. ಹಾಗಾಗಿ ನಾನು ಉಳಿದಂಥ ಎಲ್ಲ ಅನ್ನದಾತ ಬಂಧುಗಳು ಈ ಒಂದು ನೇಸರ್ ಮ್ಯಾಜಿಕ್ಕನ್ನು ಉಳಿಸಿ ನಿಮ್ಮ ಭೂಮಿಗಳಿಗೆ ಅಪ್ಲೈ ಮಾಡಿ, ಗೊಬ್ಬರ ಜೊತೆಗೆ ಅಪ್ಲೈ ಮಾಡಿ ತುಂಬ ಚೆನ್ನಾಗಿ ರಿಸಲ್ಟನ್ನು ಪಡ್ಕೊಳ್ರಿ. ಖರ್ಚು ವೆಚ್ಚಗಳು ಕಡಿಮೆ ಮಾಡ್ಕೊಳ್ರಿ. ಕೊಳವೆಯಿಂದ ಯಾರೂ ಹೆದರಿಕೆ ಬಾರ್ದಂತ ಹೇಳ್ತಾ, ಈ ಒಂದು ನೇಸರ್ ಮ್ಯಾಜಿಕ್ ಬಳಸಿದಂಥ ಯಾವುದೇ ಗದ್ದೆಗಳಲ್ಲಿ ಕೊಳವೆ ಸಮಸ್ಯೆ ಬರಲ್ಲ ಅಂತ ಈ ಮೂಲಕ ತಮಗೆಲ್ಲರಿಗೂ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ Urvi Life management.